ರಾಮಮಂದಿರಕ್ಕೆ ಹಣ ಸಂಗ್ರಹಿಸುವಾಗ ಎಲ್ಲರೂ ನೆನಪಾದ್ರು, ಮಂದಿರ ನಿರ್ಮಿಸಿದ ಮೇಲೆ ಯಾರೂ ನೆನಪಿಗೆ ಬರಲ್ಲ. ರಾಮಮಂದಿರಕ್ಕೆ ಹಣ ಸಂಗ್ರಹಿಸುವಾಗ ಎಲ್ಲರೂ ನೆನಪಾದ್ರು, ಆದ್ರೆ ಮಂದಿರ ನಿರ್ಮಾಣ ಆದ್ಮೇಲೆ ಯಾರೂ ಕೂಡ ನೆನಪಿಗೆ ಬರಲ್ಲ. ರಾಮಮಂದಿರ ನಿರ್ಮಾಣಕ್ಕೆ ನಾನು 10 ಲಕ್ಷ ಕೊಟ್ಟಿದ್ದೇನೆ. RSS ಮುಖಂಡರು ಹಣ ತೆಗೆದುಕೊಂಡು ಹೋಗಿದ್ದರು, ಆದ್ರೆ ಈಗ ಯಾವುದಕ್ಕೂ ಆಹ್ವಾನ ನೀಡಿಲ್ಲ ಅಂತ ವಿಕಾಸಸೌಧದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಬೇಸರ ವ್ಯಕ್ತಪಡಿಸಿದ್ರು. ಅಯೋಧ್ಯೆ ಮಂದಿರ ಆಗೋದಕ್ಕೆ ಅಡ್ವಾಣಿಯೇ ಕಾರಣ, ಉದ್ಘಾಟನೆಗೆ ಅಡ್ವಾಣಿ ಬರಬಾರದು ಅಂದ್ರೆ ನೈತಿಕತೆ ಎಲ್ಲಿದೆ ಅಂತ ಸಿದ್ದರಾಮಯ್ಯಗೆ ಆಹ್ವಾನ ನೀಡದೇ ಇರೋದು ದೊಡ್ಡ ವಿಷಯ ಅಲ್ಲ ಅಂತ ಅಥಣಿ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಬೇಸರ ವ್ಯಕ್ತಪಡಿಸಿದ್ದಾರೆ. ರಾಮಮಂದಿರಕ್ಕೆ ಹಣ ಸಂಗ್ರಹಿಸುವಾಗ ಎಲ್ಲರೂ ನೆನಪಾದ್ರು, ಆದ್ರೆ ಮಂದಿರ ನಿರ್ಮಾಣ ಆದ್ಮೇಲೆ ನಾವು ಯಾರು ಕೂಡ ನೆನಪಿಗೆ ಬರೋದಿಲ್ಲ ಅಂತ ಲಕ್ಷ್ಮಣ ಸವದಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಮಮಂದಿರ ನಿರ್ಮಾಣಕ್ಕೆ ನಾನು 10 ಲಕ್ಷ ಕೊಟ್ಟಿದ್ದೇನೆ, RSS ಮುಖಂಡರು ಹಣ ತಗೊಂಡು ಹೋಗಿದ್ರು, ಆದ್ರೆ ಈಗ ಯಾವುದಕ್ಕೂ ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ತೊಂದರೆಗಳ ನಿವಾರಣೆ ಆಗುವಾಗ ಅದಕ್ಕೆ ಒಂದು ಒಳ್ಳೆಯ ಕಟ್ಟಡ ಆಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ನೆನಪಾಗ್ತಾರೆ.
ಒಂದೊಂದು ಇಟ್ಟಿಗೆಯನ್ನು ಕೊಟ್ಟು.
ಅದು ರೆಡಿ ಆದಮೇಲೆ ಅದಕ್ಕೆ ಯಾರ್ದು ಅವಶ್ಯಕತೆ ಬರಲ್ಲ.
ಹ್ಮ್.
ನಾನು 10 ಲಕ್ಷ ಕೊಟ್ಟಿದ್ದೀನಿ ರಾಮ ಮಂದಿರ ಕಟ್ಟಡಕ್ಕೆ, ನಾನು 10 ಲಕ್ಷ ಕೊಟ್ಟಿದ್ದೀನಿ.
ಹಾಂ. ಹ್ಮ್ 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 ಹ್ಮ್
ಅಲ್ಲಿ ಸ್ಥಳೀಯ RSS ಮುಖಂಡರೇ ನನ್ನ ಹತ್ರ ಬಂದು ತೊಗೊಂಡೋಗಿದ್ದಾರೆ.
ಹ್ಮ್
ಅವ್ರು ಇನ್ನೂ ತನಕ 22ನೇ ತಾರೀಕು ಜನವರಿಯಲ್ಲಿ ಇದೆ ಅಂತಕ್ಕಂಥದ್ದನ್ನು ಹೇಳಿಲ್ಲ. ನನಗೆ ಕರೆಯೋದು ಒತ್ತಾಟ ಇರಲಿಲ್ಲ,
ಹ್ಮ್ ಹ್ಮ್. ಆಹ್ವಾನವೂ ಇಲ್ಲ, ಮಾಹಿತಿ.
ಮಾಹಿತಿನೂ ಇಲ್ಲ, ಹವಾನೂ ಇಲ್ಲ.
ಹ್ಮ್
ಅದು ಮೊದಲನೇ ನಡೆದಕ್ಕೊಂದು ಇತ್ತೀಚೆಗೆ ಒಂದು ಪಕ್ಷದಲ್ಲಿ one man show, one man army ಈ ಥರ ನಡೀತಕ್ಕಂಥದ್ದು ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್.
ಹೀಗಾಗಿ ಬೇರೆಯವ್ರನ್ನ ನೋಡಿ, ಈ ರಾಮ ಜನ್ಮಭೂಮಿ ವಿಷಯ ಪ್ರಾರಂಭ ಆಗಿರೋದು ಅದ್ವಾನಿಯವ್ರ ಪಾಪ.
ಹೌದು, ರಥಯಾತ್ರೆ ಮಾಡಿ.
ಅವರು ರಥಯಾತ್ರೆ ಮಾಡಿ ಇಡೀ ದೇಶಕ್ಕೆ ಅದನ್ನು ರಾಮ ಮಂದಿರ ಅನ್ನೋದು ಪರಿಚಯ ಮಾಡಿಕೊಟ್ಟದ್ದೇ ಅದ್ವಾನಿ ಅವರು.
ಅದು.
ಅವರಿಗೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ತಾವು ಬರಬಾರ್ದು ಅಂತ ಹೇಳಿ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇವೆಲ್ಲ ಬಿಡಿ, ಈದ್ಗಾ ಬಾವು ಇವೆಲ್ಲ ಬಿಡಿ.
ಹ್ಮ್.
ಈ BJP ಅವರು ನಾನು ಕೇಳ್ತೀನಿ, ರಾಮ ಮಂದಿರ ಇವತ್ತೇನಾದರೂ ಆಗಲಿಕ್ಕೆ, ರಾಮ ಮಂದಿರ ಇವತ್ತೇನಾದರೆ ಪೂರ್ಣಗೊಂಡಿರಲಿಕ್ಕೆ ಯಾರ್ದಾದ್ರೂ ಒಂದು ಪಾತ್ರ ಇದ್ದರೆ ಅದು ಲಾಲ್ಕೃಷ್ಣ ಅದ್ವಾನಿ ಅವರು. ಅಂಥವರಿಗೆ ನೀವು.